ಸಿದ್ಧಾರ್ಥ್ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮಕತೆ ಭಾಗ 67. ಬದ್ರಿಯನ್ನು ರತ್ನಿ ಎಷ್ಟೇ ಮಾತನಾಡಿಸಿದರೂ ಮಾತನಾಡದೇ ಇದ್ದಾಗ ರತ್ನಿ, ಬದ್ರಿ ನೀನು ಈಗ ನನ್ನ ಜೊತೆ ಮಾತನಾಡಲಿಲ್ಲವೆಂದರೆ ನಾನು ಈ ಫ್ಯಾನಿಗೆ ನೇಣು ಹಾಕಿಕೊಂಡು ಸತ್ತು ಹೋಗುತ್ತೀನಿ ಅಷ್ಟೇ ಎಂದು ಹೇಳುತ್ತಾಳೆ. ರತ್ನಿಯ ಮಾತು ಕೇಳಿಸುತ್ತಿದ್ದಂತೆಯೇ ಮಲಗಿದ್ದ ಬದ್ರಿ ಸಡನ್ನಾಗಿ ಎದ್ದು, ಇನ್ನೊಂದು ಸಾರಿ ನಿನ್ನ ಬಾಯಿಯಿಂದ ಸಾಯುವ ಮಾತು ಬಂದರೆ ನಾನೇ ನಿನ್ನನ್ನು ಸಾಯಿಸಿಬಿಡುತ್ತೇನೆ ಅಷ್ಟೇ ಎಂದು ಹೇಳಿ ರತ್ನಿಯ ಕುತ್ತಿಗೆಗೆ ಕೈ ಹಾಕುತ್ತಾನೆ ಬದ್ರಿ. ರತ್ನಿ ಬದ್ರಿಯ ಕೈಯನ್ನು ಸರಿಸಿ, ಏ ಬದ್ರಿ, ನಿನಗೆ ತಲೆ ಕೆಟ್ಟಿದೆಯಾ? ನಮ್ಮ ರೂಮಿನಲ್ಲಿ ಇರುವುದು ಸ್ಟ್ಯಾಂಡ್ ಫ್ಯಾನ್. ಈ ಫ್ಯಾನಿನಲ್ಲಿ ಯಾರಾದರೂ ನೇಣು ಹಾಕಿಕೊಂಡು ಸಾಯುವುದಕ್ಕೆ ಆಗುತ್ತದಾ ಎಂದು ಮಂಚದ ಪಕ್ಕದಲ್ಲಿದ್ದ ಸ್ಟ್ಯಾಂಡ್ ಫ್ಯಾನನ್ನು ತೋರಿಸಿ ಹಲ್ಲು ಕಿರಿಯುತ್ತಾ ಹೇಳುತ್ತಾಳೆ ರತ್ನಿ. ಬದ್ರಿ ರತ್ನಿಯನ್ನು ನೋಡುತ್ತಾ, ನನ್ನ ಪ್ರಾಣ ತಿನ್ನುವುದಕ್ಕೆ ಹುಟ್ಟಿದ್ದೀಯಾ ಅನ್ನಿಸುತ್ತದೆ ಕಣೇ ರಾಕ್ಷಸಿ. ಇನ್ನೊಂದು ಸಾರಿ ಈ ರೀತಿ ಡಬ್ಬಾ ಕಾಮಿಡಿ ಮಾಡಿದರೆ ನಿನ್ನ ಕೆನ್ನೆ ಪೂರಿ ಊದುವ ರೀತಿ ಎರಡು ಬಾರಿಸಬೇಕಾಗುತ್ತದೆ ಎಂದು ಹೇಳುತ್ತಾನೆ ಬದ್ರಿ. ರತ್ನಿ ಅವನ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಅವನ ಮಡಿಲ ಮೇಲೆ ತಾನೇ ಹೋಗಿ ಕುಳಿತು ಅವನ ಎರಡೂ ಕೆನ್ನೆಗೆ ಮುತ್ತು ನೀಡಿ, ಬದ್ರಿ ನೀನು ನನ್ನ ಬಂಗಾರ ಕಣೋ, ಮುದ್ದು ಕಣೋ ಎಂದು ಹಣೆಗೂ ಮುತ್ತು ನೀಡುತ್ತಾಳೆ. ಏನು ನೈಸ್ ಮಾಡುತ್ತಿದ್ದೀಯಲ್ಲ, ಏನು ಸಮಾಚಾರ ಎಂದು ಕೇಳುತ್ತಾನೆ ಬದ್ರಿ. ರತ್ನಿ ಮತ್ತೆ ಅವನ ಎರಡೂ ಕೆನ್ನೆಗೂ ಮುತ್ತು ನೀಡಿ, ಬದ್ರಿ ನೀನು ನನ್ನ ಮುದ್ದು ಅಲ್ಲವಾ, ನಾವು ಕೂಡ ಅಣ್ಣನ ಜೊತೆ ಟ್ರಿಪ್ಪಿಗೆ ಹೋಗೋಣ ಕಣೋ ಎಂದು ಹೇಳುತ್ತಾಳೆ. ಬದ್ರಿ ರತ್ನಿಯನ್ನೇ ಕಣ್ಣು ಕಿರಿದಾಗಿಸಿಕೊಂಡು ನೋಡುತ್ತಾ, ಈ ರೀತಿ ಮುದ್ದು ಮಾಡಿ ಮುತ್ತು ಕೊಟ್ಟು ಬದ್ರಿಯನ್ನು ಒಪ್ಪಿಸು ಅಂತ ಹೇಳಿಕೊಟ್ಟವರು ಯಾರು ಎಂದು ಕೇಳುತ್ತಾನೆ ಬದ್ರಿ. ಅದು ಅದು ಚಂಚಲಕ್ಕ ಹೇಳಿಕೊಟ್ಟರು ಎನ್ನುತ್ತಾಳೆ ರತ್ನಿ. ನನಗೆ ಗೊತ್ತಿತ್ತು ಕಣೇ, ಇಷ್ಟು ಒಳ್ಳೆಯ ಬುದ್ಧಿ ನಿನ್ನ ದಡ್ಡ ತಲೆಯಲ್ಲಿ ಇರುವುದಿಲ್ಲ ಎಂದು. ಅದು ಬಿಡು, ನಿನ್ನ ದೇವರ ಕೊಟ್ಟ ಅಣ್ಣ ಸಿದ್ದು ಏನು ಹೇಳಿಕೊಟ್ಟ ಎಂದು ಕೇಳುತ್ತಾನೆ ಬದ್ರಿ. ಸಿದ್ದು ಅಣ್ಣ ಏನೂ ಹೇಳಿಕೊಡಲಿಲ್ಲ. ನೀನು ಹೊರಗೆ ಬರಲು ಒಪ್ಪದಿದ್ದರೆ ನಿನ್ನ ಕೈ ಕಾಲಿ ಕಟ್ಟಿ ಕರೆದುಕೊಂಡು ಹೋಗೋಣ ಎಂದು ಹೇಳಿದ್ದಾನೆ ಎನ್ನುತ್ತಾಳೆ ರತ್ನಿ. ಅಣ್ಣ ತಂಗಿ ಸೇರಿ ಹಾಗೆ ಮಾಡಿದರೂ ಆಶ್ಚರ್ಯ ಇಲ್ಲ ಎನ್ನುತ್ತಾನೆ ಬದ್ರಿ. ಬದ್ರಿ ಪ್ಲೀಸ್ ಕಣೋ ಹೋಗೋಣ ಎಂದು ಮತ್ತೆ ಅವನ ಎರಡು ಕೆನ್ನೆಗೆ ಮುತ್ತು ನೀಡುತ್ತಾಳೆ ರತ್ನಿ. ಸಾಕು ನೈಸ್ ಮಾಡಿದ್ದು, ಬಟ್ಟೆ ಪ್ಯಾಕ್ ಮಾಡಿಕೊ ಹೋಗೋಣ, ಆದರೆ ನನ್ನದು ಒಂದು ಕಂಡೀಷನ್ ಎನ್ನುತ್ತಾನೆ ಬದ್ರಿ. ಏನು ನಿನ್ನ ಕಂಡೀಷನ್ ಎನ್ನುತ್ತಾಳೆ ರತ್ನಿ. ಹೊರಗಡೆ ಹೋದಾಗ ನಿನ್ನ ತರಲೆ ಬುದ್ಧಿ ಬಿಟ್ಟು ಗಂಭೀರವಾಗಿ ಇರಬೇಕು.
ಮತ್ತೆ ಯಾವಾಗಲೂ ಅಣ್ಣ ಅಣ್ಣ ಎಂದು ಅವನ ಹಿಂದೆ ಬಾಲದ ರೀತಿ ಇರಬಾರದು. ನೀನು ನನ್ನ ಜೊತೆನೇ ಇರಬೇಕು ಎನ್ನುತ್ತಾನೆ ಬದ್ರಿ. ಏ ಬದ್ರಿ, ಅವರು ಜೋಡಿ ಜೋಡಿಯಾಗಿ ಬರುತ್ತಿದ್ದಾರೆ. ಗಂಡ ಹೆಂಡತಿಯರ ಮಧ್ಯೆ ನಾನು ಏಕೆ ಕರಡಿಯ ರೀತಿ ಹೋಗಲಿ? ನನ್ನ ಜೊತೆ ಸುತ್ತಾಡಲು ನನ್ನ ಗಂಡ ಇದ್ದಾನೆ ಎನ್ನುತ್ತಾಳೆ ರತ್ನಿ. ಅಷ್ಟಾರು ಬುದ್ಧಿ ಇದೆಯಲ್ಲ, ನನ್ನ ಪುಣ್ಯ ಎಂದು ಹೇಳುತ್ತಾನೆ ಬದ್ರಿ. ಸರಿ, ನಾನು ಈ ವಿಷಯವನ್ನು ಕಮಲಿಗೆ ಹೇಳುತ್ತೇನೆ ಎಂದು ಅವನ ಮಡಿಲಿನಿಂದ ಏಳಲು ನೋಡುತ್ತಿದ್ದ ರತ್ನಿಯ ನಡುವನ್ನು ಭದ್ರವಾಗಿ ಹಿಡಿದು ಮತ್ತೆ ತನ್ನ ಮಡಿಲಲ್ಲಿ ಕೂರಿಸುತ್ತಾನೆ ಬದ್ರಿ. ಹೇ ಬಿಡೋ ಬದ್ರಿ, ಎಲ್ಲ ಬಂದು ಬಿಡುತ್ತಾರೆ, ಲೇಟ್ ಆಗುತ್ತದೆ, ನಾನು ತಯಾರಾಗಬೇಕು ಎನ್ನುತ್ತಾಳೆ ರತ್ನಿ. ಅದಕ್ಕೆ ಇನ್ನೂ ತುಂಬ ಟೈಮ್ ಇದೆ, ಈಗ ಆಗಲೇ ಮಾಡುತ್ತಿದ್ದ ನಿನ್ನ ಕೆಲಸವನ್ನು ಮುಂದುವರಿಸು ಎಂದು ಹೇಳುತ್ತಾನೆ ಬದ್ರಿ. ರತ್ನಿಗೆ ಅರ್ಥವಾದರೂ ಏನೂ ಅರ್ಥವಾಗಿಲ್ಲ ಎನ್ನುವ ರೀತಿ, ಯಾವ ಕೆಲಸ, ನಾನೇನು ಮಾಡುತ್ತಿದ್ದೆ, ನನಗೇನು ಗೊತ್ತಿಲ್ಲ ಎಂದು ಹೇಳಿ ಅವನಿಂದ ಬಿಡಿಸಿಕೊಳ್ಳಲು ನೋಡುತ್ತಾಳೆ. ಯಾವ ಕೆಲಸ ಎಂದು ನಾನು ಹೇಳುತ್ತೇನೆ ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ತುಟಿಗೆ ತುಟಿ ಸೇರಿಸುತ್ತಾನೆ ಬದ್ರಿ. ರತ್ನಿ ಬದ್ರಿಯ ಸಡನ್ ದಾಳಿಯಿಂದ ಶಾಕ್ ಆದರೂ ತನ್ನವನ ಮೃದು ಸ್ಪರ್ಶದಿಂದ ಅವನಿಗೆ ವಿರೋಧ ತೋರದೆ ಅವನಿಗೆ ಸಹಕರಿಸುತ್ತಿದ್ದಳು. ತನ್ನೊಡತಿ ಅತಿ ನಾಜೂಕು ಎಂದರಿತಿದ್ದ ಬದ್ರಿಯ ಚುಂಬನವೂ ಕೂಡ ಅತಿ ನಾಜೂಕು ಇತ್ತು. ರತ್ನಿ ಮುತ್ತಿಗೆ ಸಹಕರಿಸುತ್ತಿರುವುದು ಬದ್ರಿಯ ಅರಿವಿಗೆ ಬಂದು ತನ್ನ ಹಿಡಿತವನ್ನು ಸಡಿಲಿಸಿ ಒಂದು ಕೈಯನ್ನು ಅವಳ ತಲೆಯ ಹಿಂದೆ ಬಿಟ್ಟು ಇನ್ನೊಂದು ಕೈಯಲ್ಲಿ ರತ್ನಿಯ ಮುದ್ದಾದ ನಡುವಿನ ಮುದ್ದಾಟದಲ್ಲಿತ್ತು. ಬದ್ರಿಯ ಕೈ ರತ್ನಿಯ ಬಡ ನಡುವಿನಲ್ಲಿ ಆಟವಾಡುತ್ತಿದ್ದಾಗ ರತ್ನಿಯ ಮೈಯಲ್ಲಿ ಮಿಂಚಿನ ಸಂಚಾರವಾಗಿ ಅವನ ಕೈ ಹಿಡಿದು ದೂರ ತಳ್ಳಲು ಪ್ರಯತ್ನಿಸುತ್ತಿದ್ದಳು. ಈ ಥರ ಬದ್ರಿಯ ಆಟಗಳಿಗೆ ರತ್ನಿಗೆ ತುಂಬ ನಾಚಿಕೆಯಾಗುತ್ತಿತ್ತು. ಆದರೆ ಅದನ್ನು ಮಾತ್ರ ಬದ್ರಿಯ ಮುಂದೆ ತೋರಿಸಿಕೊಳ್ಳುತ್ತಿರಲಿಲ್ಲ. ಅವನ ಮುತ್ತಿಗೆ ಕೊಸರಾಡಿಕೊಂಡೇ ನಾಚಿಕೊಂಡೇ ಸಹಕರಿಸುತ್ತಿದ್ದಳು. ರತ್ನಿಯ ನಾಚಿಕೆ ಬದ್ರಿಗೇನು ಗೊತ್ತಿಲ್ಲದೆ ಇರುವುದೇನಲ್ಲ. ಅವನಿಗೂ ಗೊತ್ತು ಅವಳು ತುಂಬ ನಾಚುವ ಹುಡುಗಿ ಎಂದು. ಕೆಲವು ನಿಮಿಷಗಳ ನಂತರ ರತ್ನಿಯ ಉಸಿರಾಟಕ್ಕೆ ತೊಂದರೆಯಾಗುತ್ತಿರುವುದನ್ನು ಗಮನಿಸಿದ ಬದ್ರಿ ರತ್ನಿಯ ತುಟಿಗೆ ಮುಕ್ತಿ ಕೊಡುತ್ತಾನೆ. ರತ್ನಿ ತನ್ನ ಉಸಿರಾಟವನ್ನು ತಹಬದಿಗೆ ತರುವಲ್ಲಿ ನಿರತಳಾಗಿದ್ದಾಳೆ. ಬದ್ರಿಯನ್ನು ಗುರಾಯಿಸಿ ನೋಡುತ್ತಾ ರತ್ನಿ, ರಾಕ್ಷಸ, ನನ್ನ ಉಸಿರು ಕಟ್ಟುವ ಹಾಗೆ ಮುತ್ತು ಕೊಡುತ್ತೀಯ ಎಂದು ಅವನ ಎದೆಗೂಡಿಗೆ ಹೊಡೆಯುತ್ತಾಳೆ ರತ್ನಿ. ಬದ್ರಿ ಅವಳ ಎರಡು ಕೈಯನ್ನು ಒಂದೇ ಕೈಯಲ್ಲಿ ಹಿಡಿದು ಅವಳ ಮುಖದ ತುಂಬ ಹರಡಿದ್ದ ಕೂದಲನ್ನು ನಾಜೂಕಾಗಿ ಕಿವಿಯ ಹಿಂದೆ ಸರಿಸಿ ಅವಳ ಮುಖಕ್ಕೆ ತನ್ನ ಗಾಳಿಯನ್ನು ಊದುತ್ತಾ, ಅಲ್ಲವೇ ರತ್ನಿ, ಇಷ್ಟಕ್ಕೆ ಹೀಗಾದರೆ ಮುಂದೆ ಏನು ಗತಿ ಎಂದು ಕೇಳುತ್ತಾನೆ.
ಬದ್ರಿಯ ಮಾತಿನ ಒಳಾರ್ಥ ತಿಳಿದ ರತ್ನಿ ಅವನ ಕತ್ತನ್ನು ಬಳಸಿ ತಬ್ಬಿ ಹಿಡಿದು ಗೊತ್ತಿಲ್ಲ ಎಂದು ಮೆಲ್ಲಗೆ ಹೇಳುತ್ತಾಳೆ. ಅವಳ ನಾಚಿಕೆಯ ಕೆಂಪಾದ ಮುಖ ನೋಡುವುದೇ ಖುಷಿ ನಮ್ಮ ಬದ್ರಿಗೆ. ಅದು ಅವನಿಗೆ ಎಲ್ಲಿ ಕಾಣಿಬಿಡುತ್ತದೆಯೋ ಎಂದು ಮರೆಮಾಚುವ ಹುಡುಗಿ ನಮ್ಮ ರತ್ನಿ.
ನೀನು ಹೀಗೆ ಮುದ್ದು ರಾಕ್ಷಸಿ ಥರ ಆಡಿ ನನ್ನ ತಲೆ ಕೆಡಿಸಿದರೆ ಟ್ರಿಪ್ ಕ್ಯಾನ್ಸಲ್ ಆಗುತ್ತದೆ ನೋಡು ಎನ್ನುತ್ತಾನೆ ಬದ್ರಿ. ಬೇಡ ಬೇಡ, ಟ್ರಿಪ್ ಕ್ಯಾನ್ಸಲ್ ಮಾಡುವುದು ಬೇಡ ಎನ್ನುತ್ತಾಳೆ ರತ್ನಿ. ಹಾಗಾದರೆ ಹೊರಡಲು ತಯಾರಾಗು, ನಾನು ಅಮ್ಮನಿಗೆ ವಿಷಯ ತಿಳಿಸುತ್ತೇನೆ ಎಂದು ಹೇಳಿ ರತ್ನಿಯ ಹಣೆಗೆ ಭದ್ರವಾಗಿ ತುಟಿ ಊರಿ ತನ್ನ ಅಮ್ಮನನ್ನು ಅರಸಿ ಹೊರಗೆ ಹೋಗುತ್ತಾನೆ ಬದ್ರಿ.
ಇತ್ತ ಅಂಜಲಿ ತಂದೆ ತಾಯಿಗೆ ಹೇಳದೆ ಬಂದ ಮಗಳು ಮತ್ತು ಅಳಿಯನನ್ನು ನೋಡಿ ತಮ್ಮ ಖುಷಿಗೆ ಪರವೇ ಇಲ್ಲ. ಬಂದ ಮಗಳು ಮತ್ತು ಅಳಿಯನಿಗೆ ಕಾಫಿ ಮತ್ತು ಜೊತೆಗೆ ಬಿಸಿ ಬಿಸಿ ಬಜ್ಜಿ ನೀಡಿ ಉಪಚರಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲು ಹೇಳಿದರು. ಅಂಜಲಿ ಮೂರು ಜೋಡಿಗಳು ಹೊರಗೆ ಹೋಗುತ್ತಿರುವ ವಿಚಾರವನ್ನು ತನ್ನ ತಂದೆ ತಾಯಿಗೆ ತಿಳಿಸಿದಳು. ಅಂಜಲಿಯ ತಂದೆ ತಾಯಿ ಅದಕ್ಕೇನಂತೆ, ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬನ್ನಿ ಎಂದು ಹೇಳುತ್ತಾರೆ. ಸಿದ್ಧಾರ್ಥ್ಗೆ ಸರಿಯಾಗಿ ನಿದ್ದೆ ಇಲ್ಲದ ಕಾರಣ ಅಂಜಲಿ ಪ್ಯಾಕಿಂಗ್ ಮುಗಿದ ನಂತರ ಎಬ್ಬಿಸು ಎಂದು ಹೇಳಿ ರೂಮಿನಲ್ಲಿ ಮಲಗಿಬಿಡುತ್ತಾನೆ. ಇನ್ನು ರಮೇಶ್ ಚಂಚಲ ಪ್ಯಾಕಿಂಗ್ ಕೆಲಸವನ್ನು ಶುರು ಮಾಡುತ್ತಾರೆ. ಅವರು ಹೋಗುವ ಸ್ಥಳದಲ್ಲಿ ಮಳೆ ಇರುವ ಕಾರಣ ರಮೇಶ್ ಚಂಚಲಾಗೆ ಸೀರೆಯ ಬದಲು ಚೂಡಿದಾರಗಳನ್ನು ಆಯ್ಕೆ ಮಾಡಿ ಪ್ಯಾಕ್ ಮಾಡುತ್ತಾನೆ. ಅವಳಿಗೆ ಸೀರೆಯಲ್ಲಿ ಸರಿಯಾಗಿ ನಡೆಯಲು ಬಾರದು ಎಂದು. ಎಲ್ಲರೂ ಒಂದೇ ಕಾರಿನಲ್ಲಿ ಹೊರಡಲು ನಿರ್ಧರಿಸುತ್ತಾರೆ. ಮಧ್ಯಾಹ್ನದ ಊಟವನ್ನು ಮುಗಿಸಿ ಅಂಜಲಿ, ಸಿದ್ಧಾರ್ಥ್, ರಮೇಶ್ ಮತ್ತು ಚಂಚಲ ಅಂಜಲಿಯ ತಂದೆ ತಾಯಿಯ ಆಶೀರ್ವಾದ ಪಡೆದು ರತ್ನಿಯ ಮನೆಯ ಕಡೆಗೆ ಹೊರಡುತ್ತಾರೆ. ಬದ್ರಿ ಮತ್ತು ರತ್ನಿ ಕೂಡ ರೆಡಿಯಾಗಿದ್ದು ಕಮಲಮ್ಮನ ಬಳಿ ಹೋಗುವುದಾಗಿ ತಿಳಿಸಿ ಅವರ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ಳುತ್ತಾರೆ. ಕಮಲಮ್ಮ ಮಗ ಮತ್ತು ಸೊಸೆಗೆ ಕೆಲವು ಕಿವಿ ಮಾತುಗಳನ್ನು ಹೇಳುತ್ತಾರೆ. ಅಲ್ಲೂ ಹೋಗಿ ಇಬ್ಬರು ಜಗಳ ಮಾಡಿಕೊಂಡು ನಿಂತಿರಬೇಡಿ. ಹೇ ಬದ್ರಿ, ಸ್ವಲ್ಪ ಹೆಚ್ಚು ದುಡ್ಡು ತೆಗೆದುಕೋ, ಯಾವುದಕ್ಕೂ ಬೇಕಾಗುತ್ತದೆ. ಇವಳನ್ನು ಎಲ್ಲೂ ಒಂಟಿಯಾಗಿ ಬಿಡಬೇಡ, ಮೊದಲೇ ಕೋತಿಯ ಬುದ್ಧಿ, ಒಂದು ಕಡೆ ಸುಮ್ಮನೆ ನಿಲ್ಲುವುದಿಲ್ಲ, ಅಲ್ಲೆಲ್ಲ ತಪ್ಪಿಸಿಕೊಂಡರೆ ಕಷ್ಟ. ಎಲ್ಲರೂ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬನ್ನಿ ಎಂದು ಕಮಲಮ್ಮ ರತ್ನಿ ಬದ್ರಿಗೆ ಬುದ್ಧಿ ಹೇಳುತ್ತಿದ್ದರೆ ನಮ್ಮ ರತ್ನಿ ಕಮಲಮ್ಮನಿಗೆ ಬುದ್ಧಿ ಹೇಳಲು ಶುರು ಮಾಡುತ್ತಾಳೆ. ನಾವು ಇಲ್ಲ ಎಂದು ಮನೆಗೆ ಬೀಗ ಹಾಕಿಕೊಂಡು ಹೋಗಿ ತೋಟದಲ್ಲಿ ಕೆಲಸ ಮಾಡುತ್ತಾ ನಿಲ್ಲಬೇಡ.
ಬರೀ ಹಸುಗಳನ್ನು ನೋಡಿಕೊಂಡು ಮನೆಯಲ್ಲೇ ಇರು. ಅದು ಏನೇ ಕೆಲಸವಿದ್ದರೂ ಬದ್ರಿ ಬಂದು ಮಾಡಿಕೊಳ್ಳುತ್ತಾನೆ. ಆಮೇಲೆ ನಾನೊಬ್ಬಳಿಗೆ ಏನು ಅಡುಗೆ ಮಾಡಿಕೊಂಡು ತಿನ್ನಲಿ ಎಂದು ಒಂದು ಹೊತ್ತು ಬೇಯಿಸಿ ಮೂರು ಹೊತ್ತು ತಿನ್ನಬೇಡ. ಸರಿಯಾದ ಸಮಯಕ್ಕೆ ಅಡುಗೆ ಮಾಡಿಕೊಂಡು ಬಿಸಿ ಬಿಸಿ ಊಟ ಮಾಡು. ನಿನಗೆ ಅಡುಗೆ ಮಾಡುವುದಕ್ಕೆ ಬೇಜಾರಾದರೆ ಅಮ್ಮನಿಗೆ ಹೇಳುತ್ತೇನೆ, ಊಟ ತಂದು ಕೊಡುತ್ತಾಳೆ. ಹಾಗೆ ಕತ್ತಲಾದ ಮೇಲೆ ಹಿತ್ತಲ ಬಾಗಿಲನ್ನು ಹಾಕಿಕೊಂಡು ಬಿಡು, ಅಲ್ಲಿ ಹಾವುಗಳು ಹೆಚ್ಚು ಇದ್ದಾವೆ. ಹಾಗೆ ನಿನ್ನ ಫೋನ್ ಯಾವಾಗಲೂ ಆನ್ ಆಗಿ ಇರಲಿ, ಸರಿಯಾಗಿ ನೋಡಿ ಚಾರ್ಜ್ ಹಾಕಿಕೊ, ಸ್ವಿಚ್ ಆಫ್ ಮಾಡಿಕೊಳ್ಳಬೇಡ. ನಾವು ಆಗಾಗ ನಿನಗೆ ಫೋನ್ ಮಾಡುತ್ತಿರುತ್ತೇವೆ ಎಂದು ರತ್ನಿ ಕಮಲಮ್ಮನಿಗೆ ಕೆಲವು ಬುದ್ಧಿ ಮಾತುಗಳನ್ನು ಹೇಳುತ್ತಾಳೆ. ಬದ್ರಿಗೆ ತನ್ನ ಮುದ್ದು ಹೆಂಡತಿ ತನ್ನ ಅಮ್ಮನ ಮೇಲೆ ತೋರುತ್ತಿರುವ ಕಾಳಜಿಗೆ ಅವಳ ಮೇಲಿನ ಪ್ರೀತಿ ಹೆಚ್ಚಾಗಿತ್ತು. ನನ್ನ ಮುದ್ದು ಕಣೆ ನೀನು, ನನ್ನ ಅಮ್ಮನಿಗೆ ತಕ್ಕ ಸೊಸೆ ಎಂದು ಮನಸ್ಸಿನಲ್ಲಿಯೇ ಹೆಮ್ಮೆ ಪಡುತ್ತಾನೆ. ಕಮಲಮ್ಮ ರತ್ನಿಗೆ ಮೂತಿ ತಿರುಗಿಸಿ,
ನೀನೇ ಒಂದು ದೊಡ್ಡ ಎಡವಟ್ಟು, ನೀನು ನನಗೆ ಬುದ್ಧಿ ಹೇಳುವುದಕ್ಕೆ ಬರಬೇಡ. ಅಚ್ಚುಕಟ್ಟಾಗಿ ಹೋಗಿ ಅಚ್ಚುಕಟ್ಟಾಗಿ ಮನೆಗೆ ಸೇರುವುದನ್ನು ನೋಡು. ಅಲ್ಲೂ ನಿನ್ನ ತರಲೆ ತುಂಟಾಟವನ್ನು ತೋರಿಸಬೇಡ ಎಂದು ಹೇಳುತ್ತಾರೆ. ರತ್ನಿ ಮತ್ತೆ ಏನೋ ಹೇಳಲು ಬಾಯಿ ತೆರೆಯುತ್ತಿದ್ದಂತೆ ಬದ್ರಿ, ಸಾಕು ಈಗ ಇಬ್ಬರೂ ಇಲ್ಲೇ ಜಗಳ ಶುರು ಮಾಡಬೇಡಿ. ಅಮ್ಮ, ರತ್ನಿ ಹೇಳುವ ರೀತಿ ನೀನು ತೋಟದ ಕೆಲಸಕ್ಕೆ ಹೋಗಬೇಡ. ನಾನು ಬಂದು ಎಲ್ಲವನ್ನು ನೋಡಿಕೊಳ್ಳುತ್ತೇನೆ. ನಾವು ಕೂಡ ಕ್ಷೇಮವಾಗಿ ಹೋಗಿ ಬರುತ್ತೇವೆ. ನೀನು ಹುಷಾರು ಎಂದು ಹೇಳುತ್ತಿದ್ದಂತೆ ಮನೆಯ ಮುಂದೆ ಸಿದ್ಧಾರ್ಥ್ ಕಾರು ಬಂದು ನಿಲ್ಲುತ್ತದೆ.
ಇಬ್ಬರೂ ಮತ್ತೆ ಆಶೀರ್ವಾದ ಪಡೆದು ಕಾರಿನೊಳಗೆ ಕುಳಿತುಕೊಳ್ಳುತ್ತಾರೆ. ಕಾರು ಹೊರಡುವ ಮುನ್ನ ರತ್ನಿ ಇನ್ನೊಂದು ಸಾರಿ ತನ್ನ ಅತ್ತೆಗೆ ಹುಷಾರು ಕಮಲಿ ಎಂದು ಹೇಳುವುದನ್ನು ಮಾತ್ರ ಮರೆಯಲಿಲ್ಲ. ಸಂಜೆ 6ರ ಸಮಯಕ್ಕೆ ಎಲ್ಲರೂ ಮಡಿಕೇರಿಯನ್ನು ತಲುಪುತ್ತಾರೆ. ಸಿದ್ಧಾರ್ಥ್ ಮೊದಲೇ ಬುಕ್ ಮಾಡಿದ್ದ ರೆಸಾರ್ಟ್ ನೋಡಲು ತುಂಬ ಸುಂದರವಾಗಿತ್ತು. ಸುತ್ತಲಿನ ವಾತಾವರಣವನ್ನು ನೋಡುತ್ತಿದ್ದರೆ ನಿಂತಲ್ಲಿಯೇ ಕಳೆದು ಹೋಗಬೇಕು ಆ ರೀತಿ ಇತ್ತು. ಪ್ರಯಾಣದ ಸುಸ್ತು ಎಲ್ಲರಿಗೂ ಇದ್ದುದರಿಂದ ರಾತ್ರಿ 8ರವರೆಗೆ ರೆಸ್ಟ್ ಮಾಡಿ ನಂತರ ರೆಸಾರ್ಟ್ನಲ್ಲಿ ಕ್ಯಾಂಪ್ ಫೈರಿಂಗ್ ಹಾಕಿಕೊಂಡು ಊಟ ಮಾಡುವ ಆಲೋಚನೆಯನ್ನು ಮಾಡಿ ಎಲ್ಲರೂ ರೆಸ್ಟ್ ಮಾಡಲು ರೂಮು ಸೇರುತ್ತಾರೆ. ಹುಡುಗಿಯರು ಕಾಡಿನ ಮಧ್ಯೆ ಇಷ್ಟು ಸುಂದರವಾದ ಜಾಗ ನೋಡಿ ಕಳೆದೇ ಹೋಗಿದ್ದರು. ಮಡಿಕೇರಿಯಲ್ಲಿ ತುಸು ಹೆಚ್ಚೇ ಮಳೆ ಇರುವುದರಿಂದ ಹುಡುಗರು ತಮ್ಮ ಹುಡುಗಿಯರಿಗೆ ಚಳಿ ಆಗದ ರೀತಿ ಟೋಪಿ, ಸ್ವೆಟರ್ ಮತ್ತು ಶಾಲು ಹೊದಿಸಿ ರಾತ್ರಿ 8ರ ಸಮಯಕ್ಕೆ ರೆಸಾರ್ಟ್ ಪಕ್ಕದಲ್ಲಿ ಇದ್ದ ಸಣ್ಣ ಹೊಳೆಯ ಪಕ್ಕದಲ್ಲಿ ಮಂಟಪದ ಒಂದರ ಕೆಳಗೆ ಕ್ಯಾಂಪ್ ಫೈರಿಂಗ್ ಹಾಕಿಕೊಂಡು ಮೂರೂ ಜೋಡಿಗಳು ತಮ್ಮ ತಮ್ಮ ಜೋಡಿಗಳ ಬಳಿ ಕುಳಿತು ಅಲ್ಲಿಯ ವಾತಾವರಣವನ್ನು ನೋಡುತ್ತಾ ಊಟ ಸವಿದರು.
ಸಿದ್ಧಾರ್ಥ್, ಬದ್ರಿ, ಅಂಜಲಿ, ರತ್ನಿ ಮತ್ತು ರಮೇಶ್ಗೆ ಆ ಕಾಡಿನ ವಾತಾವರಣ ಮತ್ತು ಅಲ್ಲಿ ಬರುವ ಶಬ್ದಗಳು ರೂಢಿ ಇದ್ದರಿಂದ ಅವರಿಗೆ ಯಾವುದೇ ಆದಂತಹ ಸಮಸ್ಯೆ ಆಗಲಿಲ್ಲ. ಆದರೆ ನಮ್ಮ ಚಂಚಲಾಗೆ ಕಾಡಿನಲ್ಲಿ ಬರುತ್ತಿದ್ದ ವಿಚಿತ್ರವಾದ ಶಬ್ದಗಳಿಗೆ ಹೆದರುತ್ತಿದ್ದಳು. ಅವಳ ಹೆದರಿಕೆಯನ್ನು ಗಮನಿಸಿದ ರಮೇಶ್ ಅವಳ ಕೈ ಹಿಡಿದೇ ಅವಳ ಜೊತೆ ಓಡಾಡಿ ಅವಳಿಗೆ ಧೈರ್ಯ ನೀಡುತ್ತಿದ್ದ. ಆದರೂ ನಮ್ಮ ಚಂಚಲಾಗೆ ಅಲ್ಲಿಯ ವಾತಾವರಣ ಸ್ವಲ್ಪ ಭಯ ತರಿಸುತ್ತಿತ್ತು. ಊಟ ಮಾಡಿದ ಎಲ್ಲರೂ ಅಲ್ಲೇ ಸ್ವಲ್ಪ ಹೊತ್ತು ತಮ್ಮ ಮಾತುಕತೆಯಲ್ಲಿ ಮುಳುಗುತ್ತಾರೆ. ಚಳಿ ಜಾಸ್ತಿಯಾದ ನಂತರ ಹುಡುಗಿಯರು ತಾವು ಹೊದ್ದಿದ್ದ ಶಾಲನ್ನು ತಮ್ಮ ತಮ್ಮ ಹುಡುಗರಿಗೂ ಕೂಡ ಹೊದ್ದಿಸಿ ಅವರ ಬೆಚ್ಚಗಿನ ತೋಳಿನಲ್ಲಿ ತಲೆ ಇರಿಸಿ ಅವರ ಮಾತುಗಳನ್ನು ಆಲಿಸುತ್ತಿದ್ದರು. ಮಳೆ ಹೆಚ್ಚಾಗಿ ಎಲ್ಲರಿಗೂ ಚಳಿ ಜಾಸ್ತಿ ಆಗುತ್ತಿದೆ ಎಂದು ಅರಿತು ತಮ್ಮ ಮಾತುಗಳಿಗೆ ಬ್ರೇಕ್ ಹಾಕಿ ತಮ್ಮ ಹುಡುಗಿಯರ ಜೊತೆ ರೂಮು ಸೇರುತ್ತಾರೆ. ಹುಡುಗರ ಎದೆಯ ಗೂಡಿನಲ್ಲಿ ಹುಡುಗಿಯರು ತಲೆ ಇಟ್ಟು ಅಂದಿನ ನಿದ್ದೆಯನ್ನು ನೆಮ್ಮದಿಯಾಗಿ ಕಳೆಯುತ್ತಾರೆ. ಮಾರನೆಯ ದಿನ ಬೆಳಗಿನ ತಿಂಡಿಯನ್ನು ರೆಸಾರ್ಟ್ನಲ್ಲಿಯೇ ಮುಗಿಸಿ ಮಡಿಕೇರಿ ಸುತ್ತುವುದನ್ನು ಪ್ರಾರಂಭಿಸುತ್ತಾರೆ. ಮೊದಲಿಗೆ ಶ್ರೀ ಓಂಕಾರೇಶ್ವರ ಟೆಂಪಲ್ಗೆ ವಿಸಿಟ್ ಮಾಡಿ ನಂತರ ರಾಜಾ ಸೀಟ್, ವಾಟರ್ ಫಾಲ್ಸ್ ಎಂದು ಕೆಲವು ಮಡಿಕೇರಿಯ ಪ್ರಸಿದ್ಧ ಸ್ಥಳಗಳನ್ನು ಸುತ್ತಿ ಸಂಜೆಯ ಸಮಯ ಸೂರ್ಯ ಮುಳುಗುವ ವಾತಾವರಣವನ್ನು ನೋಡಲು ಮಾಂದಲ್ಪಟ್ಟಿ ಪೀಕ್ಗೆ ಅಲ್ಲಿನ ಜೀಪ್ ಸಹಾಯದಿಂದ ಹೋಗುತ್ತಾರೆ. ಜೀಪ್ ಬೆಟ್ಟ ಹತ್ತುತ್ತಿದ್ದಂತೆ ನಮ್ಮ ಹುಡುಗಿಯರ ಹೃದಯ ನಿಂತಂಥ ಅನುಭವ. ಮೂರೂ ಹುಡುಗಿಯರು ಕಣ್ಣು ಮುಚ್ಚಿ ಕುಳಿತುಬಿಟ್ಟಿದ್ದರು. ಕೊನೆಗೆ ಮಾಂದಲ್ಪಟ್ಟಿ ಪೀಕ್ಗೆ ಬಂದು ಇಳಿದ ನಂತರವೇ ಹುಡುಗಿಯರಿಗೆ ಜೀವ ಬಂದಂತಾಯಿತು. ಎತ್ತರದ ಜಾಗದಿಂದ ಸೂರ್ಯ ಮುಳುಗುವುದನ್ನು ನೋಡಿ ಖುಷಿಪಟ್ಟರು ಎಲ್ಲರೂ. ಅಲ್ಲಿ ಎಲ್ಲರ ಫೋನುಗಳಲ್ಲಿ ಎಲ್ಲರ ಫೋಟೋಗಳು ಬೀಳುವುದೇನು ಕಡಿಮೆ ಇರಲಿಲ್ಲ. ಅದರಲ್ಲೆಲ್ಲ ನಮ್ಮ ರತ್ನಿ ಒಂದು ಕೈ ಹೆಚ್ಚೇ. ಎಲ್ಲರೂ ಫೋಟೋ ತೆಗೆಸಿಕೊಳ್ಳುವುದರಲ್ಲಿ ನಿರತರಾಗಿದ್ದರೆ ನಮ್ಮ ರತ್ನಿ ರೀಲ್ಸ್ ಮಾಡುವುದರಲ್ಲಿ ನಿರತಳಾಗಿದ್ದಳು. ಅದಕ್ಕೆ ಸೊಪ್ಪು ಹಾಕುವಂತೆ ನಮ್ಮ ಚಂಚಲ ಹೀಗೆ ಡ್ಯಾನ್ಸ್ ಮಾಡು, ಹಾಗೆ ಡ್ಯಾನ್ಸ್ ಮಾಡು, ಹಾಗೆ ನಿಲ್ಲು, ಹೀಗೆ ನಿಲ್ಲು, ಹೀಗೆ ಪೋಸ್ ಕೊಡು ಎಂದು ಅವಳ ಸಲಹೆ ಬೇರೆ. ನೋಡಿ ನೋಡಿ ಸಾಕಾದ ಬದ್ರಿ ರತ್ನಿಗೆ ಗದರಿದರೆ ಸಿದ್ಧಾರ್ಥ್ ಅವಳ ಇಷ್ಟದ ರೀತಿ ಇರಲಿ ಬಿಡು ಎಂದು ಬದ್ರಿಯ ಬಾಯಿ ಮುಚ್ಚಿಸುತ್ತಿದ್ದ. ಬದ್ರಿಗೆ ಮಳೆಯ ಬರುವ ಸೂಚನೆ ತಿಳಿದು ಮೊದಲು ರೆಸಾರ್ಟ್ಗೆ ತಲುಪಬೇಕು ಎಂದು ಬದ್ರಿ ಎಲ್ಲರನ್ನೂ ಜೀಪ್ ಹತ್ತಿಸಿದ. ಬದ್ರಿಯ ಅನಿಸಿಕೆಯಂತೆ ಅರ್ಧ ದಾರಿ ತಲುಪುವಷ್ಟೊತ್ತಿಗೆ ಮಳೆ ಶುರುವಾಯಿತು. ಅವರು ಬಂದಿದ್ದ ಜೀಪು ಓಪನ್ ಜೀಪ್ ಆಗಿದ್ದರಿಂದ ಎಲ್ಲರೂ ಮಳೆಯಲ್ಲಿ ನೆನೆದರು. ಮಳೆಯಲ್ಲಿ ನೆನೆದು ನಡುಗುತ್ತಿದ್ದ ಹುಡುಗಿಯರನ್ನು ಹುಡುಗರು ಬಳಸಿ ಹಿಡಿದಿದ್ದರು. ನಂತರ ತಮ್ಮ ಕಾರಿನ ಮೂಲಕ ತಾವು ಬುಕ್ ಮಾಡಿದ ರೆಸಾರ್ಟ್ಗೆ ತಲುಪುತ್ತಾರೆ.
ನಮ್ಮ ಬದ್ರಿ ಅಂತೂ ರತ್ನಿಗೆ ಬೈಯುವುದೇ ಆಯಿತು. ನಿನ್ನಿಂದಲೇ ಲೇಟ್ ಆಗಿದ್ದು, ರೀಲ್ಸು ಫೋಟೋ ಎಂದು ನಿಂತಿದ್ದರಿಂದ ಲೇಟಾಯಿತು, ಮಳೆಗೆ ಸಿಕ್ಕಿಹಾಕಿಕೊಂಡೆವು ಎಂದು ಅವನ ಕೋಪ ರತ್ನಿಯ ಮೇಲೆ. ರತ್ನಿ ಏನೂ ಹೇಳಲಿಲ್ಲ. ಅವಳು ಮಳೆಯಲ್ಲಿ ನೆನೆದಿದ್ದರಿಂದ ಅವಳಿಗೆ ಚಳಿ ಹೆಚ್ಚಾಗಿ ನಡುಗುವುದೇ ಆಗಿತ್ತು. ಅವಳು ಆ ರೀತಿ ನಡುಗುವುದನ್ನು ನೋಡಿ ಬದ್ರಿಗೆ ಸಂಕಟವಾಗಿ ತನ್ನ ಕೋಪದ ಮಾತನ್ನು ನಿಲ್ಲಿಸಿ ರೂಮಿಗೆ ಕರೆದುಕೊಂಡು ಬಂದು ಅವಳನ್ನು ವಾಶ್ ರೂಮ್ಗೆ ಕಳುಹಿಸಿ ಬಿಸಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡುವುದಾಗಿ ಹೇಳಿ ಅವಳಿಗೆ ಬೆಚ್ಚಗಿನ ಬಟ್ಟೆಯನ್ನು ತೆಗೆದಿಡುತ್ತಾನೆ. ಅವಳು ಬಂದ ನಂತರ ತಾನೂ ಕೂಡ ಸ್ನಾನ ಮಾಡಿ ಬೆಚ್ಚಗಿನ ಬಟ್ಟೆಯನ್ನು ಧರಿಸುತ್ತಾನೆ ಬದ್ರಿ. ಇನ್ನೂ ಮಳೆ ಇದ್ದುದರಿಂದ ಎಲ್ಲರೂ ತಮ್ಮ ತಮ್ಮ ರೂಮಿಗೆ ಊಟ ತರಿಸಿಕೊಂಡು ತಿಂದರು. ಚಳಿ ಹೆಚ್ಚಾಗಿ ತಲೆ ತುಂಬ ಬೆಡ್ಶೀಟ್ ಹೊದ್ದು ಮಲಗಿದ್ದ ನಮ್ಮ ರತ್ನಿ ಊಟಕ್ಕೆ ಏಳದೆ ನನಗೆ ಹಸಿವಿಲ್ಲ ಎಂದು ಸುಳ್ಳು ಹೇಳಿ ಮಲಗಿರುವವಳನ್ನು ಗದರಿ ಎಬ್ಬಿಸಿ ಬದ್ರಿ ಕೈತುತ್ತು ನೀಡಿ ಊಟ ಮಾಡಿಸಿದ್ದ. ರತ್ನಿ ಹಳ್ಳಿಯ ಹುಡುಗಿಯಾದರೂ ಅವಳಿಗೆ ಸ್ವಲ್ಪ ಮಳೆಯಲ್ಲಿ ನೆನೆದರೂ ಆಗುವುದಿಲ್ಲ. ಶೀತ ನೆಗಡಿ ಬಂದುಬಿಡುತ್ತಿತ್ತು. ಮಲಗುವ ಸಮಯದಲ್ಲಂತೂ ರತ್ನಿಗೆ ಚಳಿ ತಡೆಯಲಾಗದೆ ಬದ್ರಿಯನ್ನು ಗಟ್ಟಿಯಾಗಿ ತಬ್ಬಿಬಿಟ್ಟಿದ್ದಳು. ಆ ಚಳಿಯ ವಾತಾವರಣದಲ್ಲಿ ನಮ್ಮ ಬದ್ರಿಗೆ ರತ್ನಿ ಆ ರೀತಿ ತಬ್ಬಿ ಮಲಗಿರುವುದು ನುಂಗಲಾರದ ತುತ್ತಾಗಿತ್ತು. ರತ್ನಿಗೆ ಏಳುವ ಹಾಗಿಲ್ಲ, ಬಿಡುವ ಹಾಗಿಲ್ಲ, ಆ ರೀತಿಯಾಗಿತ್ತು ಬದ್ರಿಯ ಸಮಸ್ಯೆ. ಲೇ ರತ್ನಿ, ಸ್ವಲ್ಪ ದೂರ ಮಲಗೆ ಎಂದು ಅವಳನ್ನು ದೂರ ತಳ್ಳಿದರೂ ರತ್ನಿ ಏ ಬದ್ರಿ, ನನಗೆ ಚಳಿ ತಡೆಯುವುದಕ್ಕೆ ಆಗುತ್ತಿಲ್ಲ, ಸುಮ್ಮನಿರು ನೀನು ಎಂದು ಬದ್ರಿಗೆ ಗದರಿ ಅವನನ್ನು ಗಟ್ಟಿಯಾಗಿ ತಬ್ಬುತ್ತಿದ್ದಳು ರತ್ನಿ. ಬದ್ರಿ ಎಲ್ಲ ನನ್ನ ಕರ್ಮ ಎಂದುಕೊಳ್ಳುತ್ತಿದ್ದ. ಬದ್ರಿಗೆ ತನ್ನ ವಯೋಸಹಜ ಬಯಕೆಗಳಿಗೆ ಕಡಿವಾಣ ಹಾಕುವುದಕ್ಕೆ ಆಗುತ್ತಿರಲಿಲ್ಲ. ಕತೆ ಮುಂದುವರಿಯುತ್ತದೆ.